ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕನಕಾಂಬರಿ ಜೋರಾಗಿ ಕೆಮ್ಮಿಸ್ತಾಳೆ. ಅಕ್ಕ ಏನಾಯಿತು, ನೀರು ತಗೊಂಡು ಬರ್ತೀನಿ ಅಂತ ಬಾಮಿನಿ ಹೋಗ್ತಾರೆ. ಆಗ ದೇವಿ ಬಂದು, ಅಮ್ಮ ರಚನಾ ಶೂಟಿಂಗ್ಗೆ ಹೋಗಬಾರ್ದು, ಚೆಕ್ ಇಡು ಅಂತಾಳೆ. ಅದರಿಂದ ಏನಾಗುತ್ತೆ ಅಂತಾರೆ ಕನಕಾಂಬರಿ. ಕಮಿಟ್ ಆಗಿ ಶೂಟಿಂಗ್ಗೆ ಹೋಗಿಲ್ಲ ಅಂದರೆ ಪ್ರೊಡ್ಯೂಸರ್ ಎಗರಾಡ್ತಾನೆ, ಗಲಾಟೆಗಳಾಗಿ ನ್ಯೂಸ್ ಆಗುತ್ತೆ, ಅದರಿಂದ ರಚನಾ ಮತ್ತು ಸಂಜೀವಂಗೆ ಇನ್ಸಲ್ಟ್ ಆಗುತ್ತೆ, ಅದನ್ನು ಇಟ್ಕೊಂಡು ನಮ್ಮ ಮನೆ ಮರ್ಯಾದೆ ಎಲ್ಲ ಹೋಯಿತು ಅಂತ ಅವರಿಗೆ ಗಿಲ್ಟ್ ಬರ್ಬೋದು ಅಂತಾಳೆ ದೇವಿ. ಒಂದು ವೇಳೆ ನಾವು ಬೇಡ ಅಂದ್ರೂ ಅವಳು ಶೂಟಿಂಗಿಗೆ ಹೋದರೆ ಅಂತಾರೆ ಕನಕಾಂಬರಿ. ಜೋರಾಗಿ ಹುಯಿಲೆಬ್ಸು, ಜಗದೀಶ್ ಚಂದ್ರ ಕುಟುಂಬಕ್ಕೆ ಅವಮಾನ ಅಂತ ಹಾರಾಡು, ಮನೆ ನಿಯಮ ಅವಳು ಮೀರಿದ್ಲು ಅಂತ ಅವಳಿಗೆ ಶಿಕ್ಷೆ ಕೊಡು. ಆದರೆ ಅಮ್ಮ, ಅದು ಈ ಸಲ ಭಯಂಕರ ಆಗಿರಬೇಕು. ನಿನ್ನ ನೋಡಿದರೆ ಅವಳು ಹೆದರ್ಕೊಂಡು ತಲೆ ತಗ್ಗಿಸ್ಕೊಂಡು ಓಡಬೇಕು. ಬಾಲ್ ಯಾವ ಕಡೆ ಬಿದ್ದರೂ ಅದು ನಮ್ಮ ಪಾಲಿಗೆ ಸಿಕ್ಸರೇ ಅಂತಾಳೆ ದೇವಿ. ಈಚೆ ಮನೆಯವರೆಲ್ಲ ಹಾಲ್ನಲ್ಲಿ ಸೇರಿರ್ತಾರೆ. ರಚನಾ ಒಬ್ಬಳು ಆರ್ಟಿಸ್ಟ್, ಚಿಕ್ಕಂದಿನಿಂದಲೂ ಸಿನಿಮಾ ಸೆಟ್ಟಲ್ಲಿ ಕೆಲಸ ಮಾಡ್ತಿದ್ದಾಳೆ. ಅದು ಅವಳು ವೃತ್ತಿ ಅಲ್ಲ. ಅವಳು ಶೂಟಿಂಗಿಗೆ ಹೋಗೋದ್ರಿಂದ ನಿಮಗೆ ಆಗೋ ನಷ್ಟ ಏನು ಅಂತಾರೆ ಈಶ್ವರ್ಚಂದ್ರ. ಈ ಕುಟುಂಬಕ್ಕೆ ಅಂತ ಸಮಾಜದಲ್ಲಿ ಒಂದು ಸ್ಥಾನಮಾನ ಇದೆ ಅಂತಾರೆ ಕನಕಾಂಬರಿ. ಈ ಮನೆ ಸೊಸೆಯನ್ನು ಕುಣಿಯೋಕೆ ಹೋಗೋದು ಅಂತ ಯಾರಾದರೂ ಅಂದ್ಕೊಂಡ್ರೆ ಮರ್ಯಾದೆ ಹೋಗೋದು ನಮ್ಮದೇನೆ ಅಂತಾರೆ ಬಾಮಿನಿ. ಇಷ್ಟಕ್ಕೂ ಆ್ಯಕ್ಟ್ ಮಾಡಿ ಜೀವನ ನಡೆಸೋ ಕಷ್ಟ ಏನಿದೆ ಚಿಕ್ಕಪ್ಪ ಇವಳಿಗೆ ಅಂತಾನೆ ರಾಣಾ. ಕಷ್ಟ ಎಲ್ಲ ಏನೂ ಇಲ್ಲ ರಾಣಾ, ನನ್ನ ಮದುವೆಗೆ ಮುಂಚೆ ಕಮಿಟ್ ಆಗಿದ್ದ ಸಿನಿಮಾ ಅದು ಶೂಟಿಂಗಾಗಿ ಅರ್ಧಕ್ಕೆ ನಿಂತಿತ್ತು, ಈಗ ಕಂಟಿನ್ಯೂ ಮಾಡ್ತಿದ್ದಾರೆ. ಒಂದಿನ ಕಾಲ್ ಶೀಟ್ ಕೇಳ್ತಾ ಇದ್ದಾರೆ, ಹೋಗಿ ಆ್ಯಕ್ಟ್ ಮಾಡಿ ಬಂದುಬಿಟ್ರೆ ಸಿನಿಮಾ ಮುಗ್ದು ಹೋಗುತ್ತೆ, ಆಮೇಲೆ ನಾನು ಹೊಸ ಕಮಿಟ್ಮೆಂಟ್ನ ತಗೊಳ್ಳೋದಿಲ್ಲ ಅಂತಾಳೆ ರಚನಾ. ಅದೆಲ್ಲ ಆಗೋಲ್ಲ ರೀ, ಈ ಮನೆ ಗೌರವ ಅಂತ ಬಂದರೆ ನಾವು ಯಾವುದಕ್ಕೂ ಮುಲಾಜೆ ನೋಡಲ್ಲ ಅಂತಾನೆ ಕಪಿಲ್. ಬೇರೆ ಬೇರೆ ಪ್ರೊಫೆಷನ್ ಆಗಿದ್ರೆ ಪರವಾಗಿಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ, ಆದರೆ ಸಿನಿಮಾ ಅಂತ ಬಂದರೆ ಜನಗಳು ಹೀರೋಯಿನ್ಗಳ ಬಗ್ಗೆ ಮಾತಾಡೋದೇ ಬೇರೆ ರೀತಿ ಅಂತಾನೆ ರಾಣಾ. ರಚನಾ ಅವರಿಗೆ ಹೊರ ಜಗತ್ತಲ್ಲಿ ತುಂಬ ಒಳ್ಳೆ ಹೆಸರಿದೆ, ಅವರೊಬ್ಬ ಒಳ್ಳೆ ನಟಿ ಅಂತಾನೆ ಜೀವ. ಬ್ರೋ, ಇವರು ಮುಂದೆ ಮಾತಾಡುವಂತಹ ಮಾತುಗಳು ಇವು, ಹಿಂದೆ ಏನೆಲ್ಲ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅಂತ ನಿನಗೇನು ಗೊತ್ತು ಅಂತಾನೆ ರಾಣಾ. ನಮ್ಮನ್ನು ಆಡ್ಕೋತಾರೆ ಜನ, ಮೇಕಿಂಗು ವೇಸ್ಟಿಂಗು ಬೇರೆ ಬೇರೆ ಚಾರ್ಜ್ ಮಾಡಿ ಜನರ ರಕ್ತ ಹೀರೋ ವ್ಯಾಪಾರಿಗಳು ಅಂತ ಹೇಳ್ತಾರೆ ಅಂತಾರೆ ಈಶ್ವರ್ಚಂದ್ರ. ವಾದಗಳು ಸಾಕು, ರಚನಾ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಿಲ್ಲ ಅಷ್ಟೇ ಅಂತಾರೆ ಕನಕಾಂಬರಿ. ಚಿಕ್ಕಮ್ಮ, ಅವರು ಕೇಳ್ತಾ ಇರೋದು ಒಂದೇ ಒಂದಿನ ಕಾಲ್ ಶೀಟು ಮುಗಿಸ್ಕೊಟ್ರೆ ಸಿನಿಮಾನೇ ಮುಗ್ದೋಗುತ್ತೆ, ಅವ್ರ ಪಾಡಿಗೆ ಅವ್ರು ವ್ಯಾಪಾರ ಮಾಡ್ಕೊಂಡು ಹೊರಟೋಗ್ತಾರೆ, ಇಲ್ಲ ಅಂದರೆ ನಷ್ಟ ಅನುಭವಿಸ್ಬೇಕಾಗುತ್ತೆ ಅವರು ಅಂತಾನೆ ಜೀವ. ನಷ್ಟನ ನೀವು ಕೊಡಿ ಅಂತಾನೆ ರಾಣಾ. ರಾಣಾ, ನಷ್ಟ ಕೋಟಿಗಳಲ್ಲಿರುತ್ತೆ, ತಮಾಷೆ ಅಲ್ಲ ಅಂತಾನೆ ಜೀವ. ಅದು ನಿಮ್ಮ ಪ್ರಾಬ್ಲಮ್, ನೀವು ಬರದೆ ಹಳೆ ಮನೇಲೇ ಇದ್ದಿದ್ರೆ ನಾವು ಏನೂ ಕೇಳ್ತಿರ್ಲಿಲ್ಲ, ನಮ್ಮನೆಗೆ ಬಂದ ಮೇಲೆ ಇಲ್ಲಿನ ರೂಲ್ಸ್ನ ಫಾಲೋ ಮಾಡಲೇಬೇಕು ಅಂತಾನೆ ಕಪಿಲ್. ಏನು ದೊಡ್ಡ ರೂಲ್ಸು, ಅವೆಲ್ಲ ಆಗಲ್ಲ, ರಚನಾ ಆ್ಯಕ್ಟ್ ಮಾಡ್ತಾರೆ ಅಷ್ಟೇ ಅಂತಾನೆ ಬಾಲ. ಅದು ಹೇಗೆ ಆ್ಯಕ್ಟ್ ಮಾಡ್ತಾಳೋ ನಾವು ನೋಡೇ ಬಿಡ್ತೀವಿ ಅಂತಾರೆ ಕನಕಾಂಬರಿ. ಆಸ್ತಿ ನಿಮ್ಮ ಕೈನಲ್ಲಿದೆ, ಮನೆ ನಿಮ್ಮ ಕಂಟ್ರೋಲ್ನಲ್ಲಿದೆ ಅಂತ ಪರೋಕ್ಷವಾಗಿ ಹೇಳೋಕೆ ಹೊರಟಿದ್ದೀರೇನಪ್ಪ ಅಂತಾರೆ ಬಾಮಿನಿ. ಖಂಡಿತವಾಗ್ಲೂ ಇಲ್ಲ, ಇದು ನಮ್ಮೆಲ್ಲರ ಮನೆ, ಅಪ್ಪಿತಪ್ಪಿನೂ ಆ ಥರ ಯೋಚನೆ ನೀವು ಮಾಡೋಕ್ಕೆ ಹೋಗಬೇಡಿ ಅಂತಾನೆ ಜೀವ. ಸಿನಿಮಾ ಆ್ಯಕ್ಟ್ ಮಾಡಿಲ್ಲ ಅಂದರೆ ಆ ಪ್ರೊಡ್ಯೂಸರ್ಗೆ ಕಷ್ಟ, ಆ್ಯಕ್ಟ್ ಮಾಡಿದರೆ ಇವ್ರುಗಳಿಗೆ ಕಷ್ಟ, ಇದಕ್ಕೆ ಪರಿಹಾರ ಏನು ಅಂತಾರೆ ಈಶ್ವರ್ಚಂದ್ರ. ವೋಟಿಂಗ್. ಯಾವುದಾದ್ರೂ ಒಂದು ವಿಷಯದಲ್ಲಿ ನಿರ್ಧಾರ ತಗೊಳ್ಳೋಕ್ಕೆ ಕಷ್ಟ ಆದಾಗ ಅಪ್ಪ ಎಲ್ಲರ ಅಭಿಪ್ರಾಯನೂ ಶೂ ವೋಟಿಂಗ್ ಮುಖಾಂತರ ಕೊಡ್ಕೊಳ್ತಾ ಇದ್ರು, ಅದರ ಆಧಾರದ ಮೇಲೆ ಒಂದು ಗಟ್ಟಿ ನಿರ್ಧಾರನ ತಗೋತಾ ಇದ್ರು ಅಂತಾನೆ ಜೀವ.
ರಚನಾ ವಿಚಾರದಲ್ಲೂ ಗೊಂದಲ ಇರೋದ್ರಿಂದ ವೋಟಿಂಗ್ ಮೂಲಕ ನಾವು ಪರಿಹಾರ ಕಂಡುಕೊಳ್ಳೋಣ, ಏನಂತೀರಿ ಅಂತಾರೆ ಈಶ್ವರಚಂದ್ರ. ಓಕೆ, ಆದರೆ ನಂದೆರಡು ಕಂಡೀಷನ್ಸ್ ಇದೆ. ಇಲ್ಲಿ ರಚನಾಗೆ ಪ್ರಾಬ್ಲಮ್ ಆಗಿರೋದ್ರಿಂದ ರಚನಾ ವೋಟ್ ಮಾಡೋ ಹಾಗಿಲ್ಲ. ಎರಡನೇ ಕಂಡೀಷನ್ ಕೃಷ್ಣ ಮಗು ಮಗು ಸಹ ವೋಟ್ ಮಾಡೋ ಹಾಗಿಲ್ಲ ಅಂತಾರೆ ಕನಕ. ನಡೀಲಿ ವೋಟಿಂಗ್ ಅಂತಾನೆ ರಾಣಾ. ಇವಾಗ ರಚನಾ ಆ್ಯಕ್ಟಿಂಗ್ ಮಾಡೋದು ಬೇಡ ಅನ್ನೋರೆಲ್ಲ ಕೈ ಮೇಲೆತ್ತಿ ಅಂತಾರೆ ಈಶ್ವರಚಂದ್ರ. ನಾಲ್ಕು ಓಟು, ಕೈ ಬಿಡಿ. ಇವಾಗ ರಚನಾ ಆ್ಯಕ್ಟ್ ಮಾಡಲೇ ಪರವಾಗಿಲ್ಲ ಅನ್ನೋರೆಲ್ಲ ಕೈ ಮೇಲೆತ್ತಿ ಅಂತಾರೆ ಈಶ್ವರಚಂದ್ರ. ಆಗ ಬಾಲ, ಈಶ್ವರಚಂದ್ರ, ಜೀವ ಕೈ ಎತ್ತುತ್ತಾರೆ. ದೇವಿ ಸುಮ್ಮನೆ ನಿಂತಿರ್ತಾಳೆ. ದೇವಿ ಎಸ್ ಆರ್ ನೋ ಹೇಳಲೇಬೇಕು ಅಂತಾರೆ ಈಶ್ವರಚಂದ್ರ. ಎಸ್ ಅಂತ ದೇವಿ ಕೈ ಮೇಲೆ ಎತ್ತುತ್ತಾಳೆ. ಸರಿ, ನಮ್ಮ ಕಡೆನೂ ನಾಲ್ಕು ಓಟು, ಅವ್ರ ಕಡೆನೂ ನಾಲ್ಕು ಓಟು, ಓಟುಗಳು ಮತ್ತೆ ಕತೆ ಮೊದಲಿನ ಥರನೇ ಆಯ್ತಲ್ಲ ಅಂತಾರೆ ಈಶ್ವರಚಂದ್ರ. ಇನ್ನೊಂದು ಓಟು ಪೆಂಡಿಂಗ್ ಇದೆ ಅಂತಾಳೆ ದೇವಿ. ಯಾರದ್ದು ಅಂತಾಳೆ ರಚನಾ. ಪದ್ಮಜ ದೊಡ್ಡಮ್ಮಂದು. ಅವರು ಈ ಮನೆ ಹಿರಿಯರಲ್ವಾ, ಈ ವಿಷಯದಲ್ಲಿ ಅವರ ಅಭಿಪ್ರಾಯ ಅಂತ ಗೊತ್ತು ಗೊತ್ತಾದರೆ ಈ ವಿಷಯದಲ್ಲಿ ಸ್ಟ್ಯಾಂಡ್ ತಗೋಬೋದು ಅಂತಾಳೆ ದೇವಿ. ಅಕ್ಕ ಬಂದು ಹೇಗೆ ವೋಟ್ ಮಾಡ್ತಾಳೆ ಅಂತಾರೆ ಕನಕಾಂಬರಿ. ನಾನು ಹೋಗಿ ಅವರ ಅಭಿಪ್ರಾಯನ ಒಂದು ಚೀಟಿಯಲ್ಲಿ ಬರ್ಸ್ಕೊಂಡು ಬರ್ತೀನಿ ಅಂತ ದೇವಿ ಹೋಗ್ತಾಳೆ. ಅತ್ತೆ, ಈ ವಿಷಯದಲ್ಲಿ ಒಂದು ಸಲ ಸಪೋರ್ಟ್ ಮಾಡಿ, ಒಂದಿನ ಶೂಟಿಂಗ್ ಮುಗಿಸಿದ್ರೆ ಆಮೇಲೆ ಸಿನಿಮಾ ಕಡೆ ಹೋಗಲ್ಲ ಅಂತ ಯೋಚನೆ ಮಾಡ್ತಾಳೆ ರಚನಾ. ನಂತರ ದೇವಿ ಚೀಟಿ ತಗೊಂಡು ಬಂದು, ಈ ಚೀಟಿಯಲ್ಲಿ ದೊಡ್ಡಮ್ಮ ಅವರ ಅಭಿಪ್ರಾಯ ಬರೆದಿದ್ದಾರೆ, ಆದರೆ ಇದರಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ, ಅತ್ತಿಗೆ ನೀವೇ ಈ ಚೀಟಿ ತಗೊಂಡು ಎಲ್ಲರ ಮುಂದೆ ಓದಿ ತೋರಿಸಿ ಅಂತಾಳೆ ದೇವಿ. ಆಗ ರಚನಾ ಚೀಟಿ ಓಪನ್ ಮಾಡಿ ಆ್ಯಕ್ಟ್ ಮಾಡೋದು ಬೇಡ ಅಂತ ಬರೆದಿದ್ದಾರೆ ಅಂತಾಳೆ. ನಿಯಮ ಅಂದರೆ ನಿಯಮನೇ. ನಮ್ಮ ದೇವಿಗೂ ದೊಡ್ಡ ಡಾನ್ಸರ್ ಆಗಬೇಕು ಅನ್ನೋ ಆಸೆ ಇತ್ತು, ಆದರೆ ಕುಟುಂಬ ಗೌರವಕ್ಕೆ ಧಕ್ಕೆ ಬರುತ್ತೆ ಅಂತ ಬಾವ ಬೇಡ ಅಂದರು. ದೇವಿ ಅವ್ರ ಮಾತಿಗೆ ಬೆಲೆ ಕೊಟ್ಟು ಡಾನ್ಸನ್ನೇ ಬಿಟ್ಬಿಟ್ಲು ಅಂತಾರೆ ಕನಕಾಂಬರಿ. ಅಪ್ಪ ಹೇಳಿ ಅವಳು ಬಿಡಲಿಲ್ಲ, ಹಳೆ ಕತೆ ಯಾಕೆ ಇವಾಗ, ಅದನ್ನು ಬಿಟ್ಬಿಡಿ ಅಂತಾನೆ ಜೀವ. ಈಗೇನು ನಿರ್ಧಾರ ಹಾಗಿದ್ರೆ ಅಂತಾರೆ ಭಾಮಿನಿ. ಅತ್ತೆಗೂ ಇಷ್ಟ ಇಲ್ಲ ಅಂದಮೇಲೆ ನಾನು ಶೂಟಿಂಗ್ಗೆ ಹೋಗಲ್ಲ ಅಂತ ರಚನಾ ಅಲ್ಲಿಂದ ಹೋಗ್ತಾಳೆ. ಈಚೆ ರೂಮಲ್ಲಿ ರಚನಾ ಜೀವನ ಹತ್ರ, ನಾನು ಪ್ರೊಡ್ಯೂಸರ್ಗೆ ಫೋನ್ ಮಾಡಿ ಹೇಳ್ತೀನಿ ಜೀವ ಅಂತಾಳೆ. ಮೊದಲು ಮಾತಾಡಿ ನೋಡಿ, ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ ಅಂತಾನೆ ಜೀವ. ಆಗ ರಚನಾ ಫೋನ್ ಮಾಡಿ, ಸರ್ ನಾನು ಆ್ಯಕ್ಟ್ ಮಾಡೋಕ್ಕೆ ಮನೆಯವ್ರು ಯಾರೂ ಒಪ್ತಾ ಇಲ್ಲ, ಅದಕ್ಕೆ ಶೂಟಿಂಗಿಗೆ ಬರೋಕ್ಕಾಗಲ್ಲ ಸರ್ ಅಂತಾಳೆ ರಚನಾ. ಮೇಡಮ್ ಏನು ತಮಾಷೆ ಮಾಡ್ತಿದ್ದೀರಾ ಅಂತಾರೆ ಪ್ರೊಡ್ಯೂಸರ್. ಮನೆಯವರು ಒಪ್ತಿಲ್ಲ ಸರ್ ಪ್ಲೀಸ್ ಅಂತಾಳೆ ರಚನಾ. ಮನೆಗೆ ಬಂದು ನಿಮ್ಮ ಮನೆಯವ್ರ ಕಾಲಿಗೆ ಬೇಕಿದ್ದರೂ ಬಿದ್ದು ಬಿಡ್ತೀನಿ, ದಯವಿಟ್ಟು ಆಗಲ್ಲ ಅಂತ ಮಾತ್ರ ಹೇಳಬೇಡಿ ಮೇಡಮ್ ಅಂತಾರೆ ಪ್ರೊಡ್ಯೂಸರ್. ಏನು ಮಾಡೋದು ಗೊತ್ತಾಗ್ತಿಲ್ಲ ಸರ್ ಅಂತಾಳೆ ರಚನಾ. ಹೆಂಡತಿ ಮಕ್ಕಳಿಗೆ ವಿಷ ಕೊಟ್ಟು ನಾನು ನಿಮ್ಮನೆ ಹತ್ರ ಬಂದು ಬೆಂಕಿ ಹಚ್ಕೊಂಡು ಬಿಡ್ತೀನಿ ಮೇಡಮ್, ನನಗೆ ಇದು ಬಿಟ್ಟು ಬೇರೆ ದಾರಿ ಇಲ್ಲ ಮೇಡಮ್, ಮುಳುಗಿ ಹೋಗ್ಬಿಡ್ತೀನಿ ಮೇಡಮ್, ದಯವಿಟ್ಟು ನನ್ನ ಕಾಪಾಡಿ ಮೇಡಮ್ ಅಂತ ಅಳ್ತಾರೆ ಪ್ರೊಡ್ಯೂಸರ್. ಶೂಟಿಂಗ್ ಅಟೆಂಡ್ ಮಾಡ್ತೀನಿ ಅಂತ ಹೇಳಿ ಅಂತಾನೆ ಜೀವ. ಹಾಂ ಅಂತ ರಚನಾ. ದಯವಿಟ್ಟು ಅಳಬೇಡಿ ಸರ್, ನೀವು ಶೂಟಿಂಗ್ ಅರೇಂಜ್ ಮಾಡ್ಕೊಳ್ಳಿ ಅಂತಾಳೆ. ಇವತ್ತು ಸಾಯಂಕಾಲನೇ ಶೂಟಿಂಗ್ ಮೇಡಮ್, ರೆಡಿ ಮಾಡಿಬಿಟ್ಟು ನಿಮಗೆ ಕಾಲ್ ಮಾಡ್ತೀನಿ ಮೇಡಮ್, thank you ಅಂತ ಪ್ರೊಡ್ಯೂಸರ್ ಕಾಲ್ ಕಟ್ ಮಾಡ್ತಾರೆ. ಜೀವ, ನಿಮ್ಮ ಮಾತನ್ನು ಕೇಳಿ ನಾನು ಕಮಿಟ್ ಆಗಿಬಿಟ್ಟೆ, ಇವಾಗ ಶೂಟಿಂಗಿಗೆ ಹೇಗೆ ಅಟೆಂಡ್ ಮಾಡೋದು ಅಂತಾಳೆ ರಚನಾ. ನಾನು ಆಫೀಸಿಂದ ಬೇಗ ಬರ್ತೀನಿ, ನೀವು ಕೃಷ್ಣ ರೆಡಿ ಇರಿ, ಆಚೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಿಮ್ಮನ್ನು ಶೂಟಿಂಗಿಗೆ ಕರ್ಕೊಂಡು ಹೋಗ್ತೀನಿ ಅಂತಾನೆ ಜೀವ. ಮನೇಲಿ ಯಾರಿಗಾದರೂ ಗೊತ್ತಾಗ್ಬಿಟ್ರೆ ಅಂತಾಳೆ ರಚನಾ. ನೀವು ಹೇಳಿಲ್ಲ ಅಂದರೆ ಯಾರಿಗೂ ಗೊತ್ತಾಗಲ್ಲ ರಚನಾ, ನಮ್ಮಿಂದ ಒಬ್ಬರಿಗೆ ಯಾವತ್ತಿಗೂ ಕಷ್ಟ ಆಗಬಾರ್ದು, ಸಾಯ್ತೀನಿ ಅಂತ ಹೇಳ್ತಿದ್ದಾರೆ, ಅವ್ರು ಹೇಗೋ ಮ್ಯಾನೇಜ್ ಮಾಡೋಣ, you don't worry ಅಂತಾನೆ ಜೀವ. Thank you ಜೀವ ಅಂತಾಳೆ ರಚನಾ. ಬರೀ ಥ್ಯಾಂಕ್ಸಾ ಅಂತಾನೆ ಜೀವ. ಮೊದಲೇ ಲೇಟ್ ಆಯಿತು, ನಡೀರಿ ಆಫೀಸಿಗೆ ಅಂತ ರಚನಾ ಅವನ್ನ ಕಳಿಸ್ತಾಳೆ. ಈಚೆ ಆಫೀಸಲ್ಲಿ ರಾಣನ ಹತ್ರ ಜೀವ ಬಂದು, ರಾಣ ಕರ್ದಿಯಂತೆ ಏನು ವಿಷಯ ಅಂತ ಕೂತ್ಕೊಳ್ಳೋಕೆ ಹೋದಾಗ, ಏಯ್ ನಿಂತ್ಕೋ, ಆಫ್ಟರ್ ಆಲ್ ಸೇಲ್ಸ್ ಮ್ಯಾನ್ ನೀನು, ನನಗೆ ಈಕ್ವಲ್ ಆಗಿ ಕೂತ್ಕೋತೀಯಾ ಅಂತಾನೆ ರಾಣಾ. ಸೇಲ್ಸ್ ಮ್ಯಾನಾ ಅಂತಾನೆ ಜೀವ. ನಮ್ಮ ಕಂಪ್ನೀಲಿ ವರ್ಕ್ ಮಾಡೋ ಪ್ರತಿಯೊಬ್ಬರಿಗೂ ಒಂದೊಂದು ಡೆಸಿಗ್ನೇಷನ್ ಇರುತ್ತೆ, ಸೇಲ್ಸ್ ಮ್ಯಾನ್, ಕಸ ಗುಡಿಸೋರು, ಮ್ಯಾನೇಜರ್, ಹೀಗೆ. ನೀನು ನಿನ್ನೆಯಿಂದ ಯಾವುದೇ ಡೆಸಿಗ್ನೇಷನ್ ಇಲ್ಲದೆ ಸುಮ್ಮನೆ ಓಡಾಡ್ತಿದ್ಯಾ, ಅದಕ್ಕೆ ನಾನು ನಿನಗೆ ನಮ್ಮ ಕಂಪ್ನಿನಲ್ಲಿ ಸೇಲ್ಸ್ ಮ್ಯಾನ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿದ್ದೀನಿ, ತಗೋ ನಿನ್ನ ಅಪಾಯಿಂಟ್ಮೆಂಟ್ ಲೆಟರ್ ಅಂತ ಲೆಟರ್ನ ಬಿಸಾಕ್ತಾನೆ ರಾಣಾ. ಆಗ ಕಪಿಲ್ ಬಂದು, ಅಣ್ಣ ಎಲ್ಲ ರೆಡಿ ಇದೆ, ನೀನು ಬಂದು ಸಮಾರೋಪ ಭಾಷಣ ಮಾಡಿದರೆ ಎಲ್ಲ ಮುಗ್ದೋಗುತ್ತೆ ಅಂತಾನೆ. ಬಾ ಅಂತ ರಾಣಾ ಹೋಗ್ತಾ, ನೀನು ಬಾರಪ್ಪ ಅಂತ ಜೀವಂಗೆ ಹೇಳಿ ಹೋಗ್ತಾನೆ. ಜೀವನು ಬರ್ತಾನೆ. ಎಲ್ಲರೂ ಬನ್ನಿ, ಬಾಸ್ ಮಾತಾಡ್ತಾರಂತೆ ಅಂತಾನೆ ಕಪಿಲ್. ಆಗ ಎಲ್ಲರೂ ಬರ್ತಾರೆ. ಆಗ ರಾಣಾ, ಎಲ್ರಿಗೂ ನಮಸ್ಕಾರ, ಇಷ್ಟು ವರ್ಷ ನೀವೆಲ್ಲ ನಮ್ಮ ಸಂಸ್ಥೆಯಲ್ಲಿ ಕಷ್ಟಪಟ್ಟು ದುಡ್ದಿದ್ದೀರಾ, ಅವ್ರ ಕೃತಜ್ಞತೆ ಇರುತ್ತೆ ನಮಗೆ. ನಾಳೆಯಿಂದ ನಿಮ್ಮ ಯಾರ ಸೇವೆನೂ ನಮಗೆ ಅದರ ಅಗತ್ಯ ಇರುವುದಿಲ್ಲ, ಅದಕ್ಕೆ ಇವತ್ತು ನಾನು ನಿಮ್ಮೆಲ್ಲರನ್ನ ಕೆಲಸದಿಂದ ತೆಗಿತಿದ್ದೀನಿ ಅಂತಾನೆ ರಾಣಾ. ಇದೆಲ್ಲ ನಿಮ್ಮ ಫೈಲಿಂಗ್ ಲೆಟರ್ಸ್ ತಗೊಳ್ಳಿ, ರಾಮಣ್ಣ, ವರದಣ್ಣ, ಮಲ್ಲೇಶ ಅಂತ ಎಲ್ರಿಗೂ ಲೆಟರ್ನ ಕೊಡ್ತಾನೆ ಕಪಿಲ್. ನಾನು ಬರ್ತಾ ಇರಬೇಕಾದ್ರೆ ನನ್ನ ಶೂ ನೋಡಿ ನಮಸ್ಕಾರ ಕೊಡಬೇಕು, ನನಗೆ ನನ್ನ ಕಣ್ಣನ್ನು ನೋಡಿ ತಲೆಗೆ ತಿರುಗಿಸೋರನ್ನು ಬೇಡ. ನನಗೆ ಇವತ್ತು ನಮ್ಮ ಸಂಸ್ಥೆಯಲ್ಲಿ ನಿಮ್ಮೆಲ್ಲರದ್ದು ಕೊನೆ ದಿನ, ನಿಮ್ಮೆಲ್ಲರ ಭವಿಷ್ಯ ಚೆನ್ನಾಗಿರಲಿ ಅಂತ ಹಾರೈಸ್ತೀವಿ ಅಂತ ರಾಣಾ ಹೇಳ್ತಾನೆ. ಸಂಜೆ ನಿಮಗೆ ಟ್ರೀಟ್ ಕೊಡ್ತಿದ್ದೀವಿ, ಮರೀದೆ ಬಂದು ಊಟ ಮಾಡ್ಕೊಂಡು ಹೋಗಿ ಅಂತಾನೆ ಕಪಿಲ್. ನಂತರ ಕಪಿಲ್ ರಾಣಾ ಅಲ್ಲಿಂದ ಹೋಗ್ತಾರೆ. ನಾನು ನಿನ್ನೆನೇ ಹೇಳಿದ್ನಲ್ಲ ಸರ್, ಇವ್ರ ವಿರುದ್ಧ ಹೋದರೆ ನಮ್ಗೆ ಯಾರಿಗೂ ಕೆಲಸ ಇರಲ್ಲ ಅಂತ, ನೋಡಿ ನಮ್ಮ ತೆಗ್ ತೆಗೆದುಬಿಟ್ರು, ಮುಂದೆ ಬದುಕೋದು ಹೇಗೆ ಅಂತ ಎಲ್ಲರೂ ಅಳ್ತಾರೆ. ಆಗ ಜೀವ ಅಲ್ಲಿಂದ ಸಿಟ್ಟಿಂದ ಹೋಗ್ತಾನೆ. ಈಚೆ ರಚನಾ ಚೀಟಿನ ನೋಡಿ, ಅತ್ತೆ ಯಾಕೆ ಹೀಗೆ ಬರೆದ್ರು, ನಾನು ಹೋಗಿ ಮಾತಾಡಿಸ್ತೀನಿ, ಅತ್ತೆ ಮಾವನ ಮಿಸ್ ಮಾಡ್ಕೋತಾ ಇರ್ಬೋದಲ್ವಾ ಅಂತ ಮಾವನ ಫೋಟೋನ ತಗೊಂಡು ಪದ್ಮಜ ರೂಮಿಗೆ ಹೋಗ್ತಾಳೆ. ಆಗ ಪದ್ಮಜ ಮಲಗಿರ್ತಾರೆ, ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾರೆ. ಇಂಜೆಕ್ಷನ್ ಏನಾದರೂ ಕೊಟ್ಟರೇನು, ಅತ್ತೆ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಏನೇನೋ ಮಾಡ್ತಿರೋ ಹಾಗಿದೆ, ಮತ್ತೆ ಏನಾದರೂ ಇರ್ಬೋದಾ ಅವ್ರ ಫೀಲಿಂಗ್ಸ್ ತೋರಿಸ್ಕೊಳ್ಳುವಂಥದ್ದು ಅಂತ ಆಚೆ ಈಚೆ ಎಲ್ಲ ನೋಡ್ತಾಳೆ ರಚನಾ. ಆಗ ಅಲ್ಲಿರೋ ವಾರ್ಡ್ರೋಬ್ ಓಪನ್ ಮಾಡ್ತಾಳೆ, ಅಲ್ಲಿ ಗೊಂಬೆ ಇರುತ್ತೆ. ಪದ್ಮಜ ಆಗ ಹಾ ಅಂತಾರೆ. ಆಗ ಪದ್ಮಜನೇ ನೋಡ್ತಾ ರಚನಾ ವಾರ್ಡ್ರೋಬನ್ನು ಕ್ಲೋಸ್ ಮಾಡಿ ಈಚೆ ಬರ್ತಾಳೆ. ಮಾವನ ಫೋಟೋನ ಅಲ್ಲಿಟ್ಟು ವಾಪಸ್ ರೂಮಿಂದ ಬರ್ತಾಳೆ. ಯಾರೋ ಬಂದು ಹೋದ ಹಾಗಾಯ್ತಲ್ಲ ಅಂತ ಪದ್ಮಜ ಎದ್ದು ನೋಡುವಾಗ ಅಲ್ಲಿ ಈಶ್ವರ್ ಚಂದ್ರರ ಫೋಟೋ ನೋಡಿ ಖುಷಿಯಿಂದ ತಗೊಂಡು ನಿಮ್ಮನ್ನು ನೋಡದೆ ಸಂಕಟ ಪಡ್ತೀನಿ ಅಂತ, ಬಹುಶಃ ದೇವಿ ಫೋಟೋ ಇಟ್ಬಿಟ್ಟು ಹೋದ್ಲು ಅನಿಸುತ್ತೆ ಅಂತ ದೇವಿ ದೇವಿ ಅಂತ ಕೂಗ್ತಾರೆ. ಆಗ ದೇವಿಗೆ ಅವ್ರು ಕೂಗಿದ್ದು ಕೇಳಿಸುತ್ತೆ. ಆಗ ರಚನಾ ಅಕಸ್ಮಾತ್ ಫೋಟೋ ನೋಡಿ ದೇವಿನ ಕೂಗ್ತಿದ್ದಾರೆ ಅನಿಸುತ್ತೆ, ದೇವಿ ಫೋಟೋ ನೋಡಿದರೆ ನಾನು ಸಿಕ್ಕಾಕೋತೀನಿ, ಡೂಪ್ಲಿಕೇಟ್ ಕೀ ವಿಷಯ ಗೊತ್ತಾಗುತ್ತೆ ಅಂತ ವಾಪಸ್ ಓಡಿ ಬರ್ತಾಳೆ. ಈಚೆ ದೇವಿನೂ ಓಡಿ ಬರ್ತಾಳೆ. ಇಬ್ಬರು ಎದುರು ಬದುರಾಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.